SnehaJeevi Manjegowda YouTube ಚಾನಲ್ಗೆ ಸ್ವಾಗತ.
ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಸ್ನೇಹಜೀವಿ ಮಂಜೇಗೌಡರು. ನೋಡಿ, ನಾವು ಯಾವುದೇ ಒಂದು ತಾಲೂಕಾಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಈ ರೀತಿ ಹೋಗ್ತಾ ಇರಬೇಕಾದ್ರೆ ಕೆಲವೊಂದು ದಾರಿನಲ್ಲಿ ನೀವು ನೋಡಿ ಸಿಗ್ನಲ್ ಇರುತ್ತೆ. ಸಿಗ್ನಲನ್ನು ನೋಡ್ಕೊಂಡು ಪಾಸ್ ಮಾಡ್ತಕ್ಕಂಥದ್ದು ಒಂದು. ಸುರಕ್ಷತಾ ವಿಚಾರದಲ್ಲಿ ಬಂದರೆ ಕೆಲವೊಂದು ತಾಲೂಕುಗಳಲ್ಲಾಗಲಿ, ಸಿಟಿನಲ್ಲಾಗಲಿ, ಹಳ್ಳಿನಲ್ಲಾಗಲಿ ಕೆಲವೊಂದು ಸಲ ಜನಗಳು ಈ ರೀತಿ ನೋಡಿ ಮುಗ್ಧ ಜನ ಹೋಗ್ತಾ ಇರ್ತಾರೆ. ಹಾಗೆಯೇ ನೀವು ಹೋಗ್ಬೇಕಾದ್ರೆ ನಿಮ್ಮ ಕಾರ್ಗೆ ಅವರು ಸ್ವಲ್ಪ ಅಡ್ಡ ಇರ್ತಾರೆ. ನೋಡಿ, ಇವಾಗ ಒಂದು ಬೈಕ್ ಬಂದಿರುತ್ತೆ, ಆ ಬೈಕ್ನವ್ರು ಮುಂದೆ ನಿಂತಿರ್ತಾರೆ. ನಾವು ತರಾತುರಿಲಿ ನೋಡಿ ಈ ರೀತಿ ಇರ್ತಾರೆ. ಬಟ್ ನಾವು ತರಾತುರಿಲಿ ಹೋಗಬಾರ್ದು. ನಮ್ಮದು ಒಂದು ಸೇಫ್ಟಿನ ನೋಡ್ಕೊಂಡು ನಿಧಾನವಾಗಿ ಚಲಿಸ್ತಕ್ಕಂಥದ್ದು ಮೊದಲನೇದಾಗಿ. ಎರಡನೇದಾಗಿ, ಈ ಸ್ಥಳ ಇರ್ತಕ್ಕಂಥದ್ದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಲ್ಲಿ ಚನ್ನರಾಯಪಟ್ಟಣ ಸಿಟಿನಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಒಂದು 40 ಅಡಿದು ಏಕಶಿಲೆ ಇದೆ. ಅದನ್ನು ನೀವು ನೋಡಿದ್ರೆ ತುಂಬಾ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಒಂದು ಆಂಜನೇಯ ಸ್ವಾಮಿ ಸ್ಟ್ಯಾಚು. ಸೊ ಈ ಒಂದು ಆಂಜನೇಯ ಸ್ವಾಮಿನ ಯಾರು ಮಾಡಿದ್ರು, ಹೇಗಿದೆ, ಎಲ್ಲ ಒಂದು ವಿಶೇಷವಾದಂಥ ಮಾಹಿತಿನ ತಿಳಿಸ್ತೀನಿ. ಈ ಒಂದು ಹನುಮ ಜಯಂತಿ ದಿವಸ ಎಲ್ಲರಿಗೂ ಕೂಡ SnehaJeevi Manjegowda YouTube ಚಾನಲ್ನಿಂದ ಎಲ್ಲರಿಗೂ ಕೂಡ ಶುಭಾಶಯಗಳು. ಹಾಗೆಯೇ ಚನ್ನರಾಯಪಟ್ಟಣದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ವಿಶೇಷತೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ನಿನ್ನ ಬಾಂದಳದಂತೆ, ನಿನ್ನ ಬಾಂದಳದಂತೆ ನನ್ನ ಮನವಿ.
ಸ್ನೇಹಿತರೆ, ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಚನ್ನರಾಯಪಟ್ಟಣ ಸಿಟಿನಲ್ಲಿ ಹೋಗ್ತಾ ಇರುವಾಗ ನಿಮ್ಮ ಎಡಭಾಗಕ್ಕೆ, ಬೆಂಗಳೂರಿಂದ ಬರ್ತಾ ಎಡಭಾಗಕ್ಕೆ ಕಾಣಿಸುತ್ತೆ. ಸೊ ಈ ಒಂದು ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂ ಹತ್ರ ನೀವು ದಯವಿಟ್ಟು ಎಲ್ಲರೂ ಕೂಡ ಬಂದು ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ನಂತರ ಮೂವ್ ಆಗಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿಯ ಪೂರ್ಣ ಮಾಹಿತಿ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ನೀವೆಲ್ಲರೂ ಕೂಡ ಈ ಒಂದು ಆಂಜನೇಯ ಸ್ವಾಮಿ ದರ್ಶನವನ್ನು ಪಡೆದುಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು.
ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ಚನ್ನರಾಯಪಟ್ಟಣ. ಸೊ ಈ ಒಂದು ಸಂಘದ ವತಿಯಿಂದ ಈ ಎಲ್ಲ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಸೊ ಅದಕ್ಕಿಂತ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇರ್ಬೋದು ಮತ್ತು ದೇವರ ಶಕ್ತಿ ಬಗ್ಗೆ ಎಲ್ಲವನ್ನೂ ಕೂಡ ತಿಳಿಸ್ತಾರೆ ಸ್ವಾಮೀಜಿಯವರು. ಬನ್ನಿ ಮಾತಾಡ್ಸೋಣ. ಸ್ವಾಮಿ ನಮಸ್ಕಾರ. ಸ್ವಾಮಿ ನಮಸ್ಕಾರ.
ನಮಸ್ಕಾರ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮಾನ್ ಸ್ಮರಣಾಂ ಭವೇತ್ ಅಂತೇಳಿ ಬುದ್ಧಿ, ಯಶಸ್ಸು, ಕಾರ್ಯಸಿದ್ಧಿ, ಆರೋಗ್ಯ, ಸಮೃದ್ಧಿಯನ್ನು ಕೊಡ್ತಕ್ಕಂಥವನು ಆಂಜನೇಯ ಸ್ವಾಮಿ ಅಂಥೇಳಿ. ಹೀಗೆ ಎಲ್ಲ ಗುಣವಿಶೇಷಗಳಿಂದ ಒಳಗೊಂಡಿರ್ತಕ್ಕಂಥ ಆಂಜನೇಯ ಸ್ವಾಮಿ ಸನ್ನಿಧಾನ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ನಗರದ ಹೃದಯ ಭಾಗದಲ್ಲಿ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಾಲಯ 40 ಆಂಜನೇಯ ಸ್ವಾಮಿ ದೇವಾಲಯ ಎಂಬುದಾಗಿ ಪ್ರಖ್ಯಾತಿಯನ್ನು ಹೊಂದಿದೆ. ಸುಮಾರು 25 ವರ್ಷಗಳ ಹಿಂದೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮರಣವನ್ನಪ್ಪಿದ ಕೋತಿಯನ್ನು ತೆಗೆದುಕೊಂಡು ಬಂದು ಸಮಾಧಿಯನ್ನು ಮಾಡಿ ತದನಂತರದಲ್ಲಿಯೇ ಅದೇ ಸ್ಥಳದಲ್ಲಿ ಆಂಜನೇಯ ಸ್ವಾಮಿಯವರ ಚಿಕ್ಕ ಗುಡಿಯನ್ನು ನಿರ್ಮಾಣ ಮಾಡಲಾಯಿತು. ತದನಂತರವಾಗಿ ಬೃಹದಾಕಾರವಾಗಿ ಬೆಳೆದ ದೇವಾಲಯವನ್ನು ಜೀರ್ಣೋದ್ಧಾರವನ್ನು ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದವರು ತೆಗೆದುಕೊಂಡು ಬಂದು 25 ವರ್ಷಗಳಿಂದ ನಿರಂತರವಾಗಿ ದೇವಸ್ಥಾನದ ಸಮಗ್ರವಾದ ಅಭಿವೃದ್ಧಿ ಮತ್ತು ನಿರ್ವಹಣೆಯಲ್ಲಿ ಯಶಸ್ವಿಯಾಗಿ ಕೈಜೋಡಿಸ್ತಾ ಇದ್ದಾರೆ. ಪ್ರತಿ ವರ್ಷ ರಾಮನವಮಿ ಮತ್ತು ಹನುಮಂತ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ವೈಶಿಷ್ಟ್ಯಪೂರ್ಣಕವಾಗಿ 3 ದಿನಗಳ ಕಾಲ ಇಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಹೆದ್ದಾರಿರ್ತಕ್ಕಂಥ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಪ್ರತಿ ದಿವಸ ನೂರಾರು ಜನ ಭಕ್ತಾದಿಗಳು ಬಂದು ತಮ್ಮ ಇಷ್ಟಾರ್ಥವನ್ನು ಭಗವಂತ ಸಮರ್ಪಣೆಯನ್ನು ಮಾಡಿ ಕಾರ್ಯಸಿದ್ಧಿಯನ್ನು ಮಾಡಿಕೊಳ್ತಿದ್ದಾರೆ. ವಿಶೇಷವಾಗಿ ತಮ್ಮ ಜನ್ಮದಿನ, ಮದುವೆಯ ದಿವಸ, ಹೀಗೆ ಬೇರೆ ಬೇರೆ ದಿವಸ ಕಾರ್ಯಗಳಲ್ಲಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಅಭಿಷೇಕ, ಅರ್ಚನೆಗಳು ಮುಂತಾದ ಸೇವೆಗಳನ್ನು ನಡೆಸಿಕೊಂಡು ಬಂದು ಭಗವತ್ ಕೃಪೆಗೆ ಮಹಾಜನತೆ ಪಾತ್ರರಾಗ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ತಮ್ಮ ಯಾವುದು ಮನಸ್ಸಿನ ಇಷ್ಟಾರ್ಥವನ್ನು ಭಗವಂತ ಸಮರ್ಪಣೆಯನ್ನು ಮಾಡ್ತಾರೆ, ಅದು ಬಹಳ ಕಾರ್ಯಸಿದ್ಧಿ ಆಗ್ತಾ ಇದೆ. ವಿಶೇಷವಾಗಿ ಆರೋಗ್ಯ ಇರ್ಬೋದು, ತಮ್ಮ ಉದ್ದೇಶವಾಗಿರ್ತಕ್ಕಂಥ ಕಾರ್ಯ ಸಾಫಲ್ಯಗಳಿರ್ಬೋದು, ಹೀಗೆ ಮದುವೆ, ಮುಂಜಿ ಮುಂತಾದೆಲ್ಲ ಶುಭ ಕಾರ್ಯಗಳಿಗೆ ಆಂಜನೇಯ ಸ್ವಾಮಿ ಸಂಪೂರ್ಣ ಕೃಪಾಕಟಾಕ್ಷ ಎಲ್ಲ ಭಕ್ತ ಮಹಾಜನತೆಗೆ ಲಭ್ಯವಾಗ್ತಾ ಇದೆ. ವಿಶೇಷವಾಗಿ ಪ್ರತಿ ವರ್ಷ ಮೂರು ದಿವಸದ ಕಾಲ ಬಹಳ ವೈವಿಧ್ಯಗಳ ಕಾರ್ಯಕ್ರಮಗಳಿಂದ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಸಮಯದಲ್ಲಿ ಎಲ್ಲ ನಮ್ಮ ಎಲ್ಲ ವಿನಾಯಕ ಕಾರುಚಾಲಕ ಸಂಘದ ಎಲ್ಲ ಸರ್ವ ಸದಸ್ಯರ ಅವಿರತ ಅಹರ್ನಿಶಿ ಶ್ರಮದಿಂದ ಬಹಳ ವೈಭವದಿಂದ ಕಾರ್ಯಕ್ರಮ ನೆರವೇರ್ತಾ ಇದೆ. ಜೊತೆಗೆ ಅವರ ಅವ್ಯಾಹತವಾಗಿರತಕ್ಕಂಥ ಹೋರಾಟದ ಫಲವಾಗಿ 40 ಆಂಜನೇಯ ಸ್ವಾಮಿಯ ಬೃಹತ್ ವಿಗ್ರಹ ಇಲ್ಲೇ ಕೂಡ ದೇವಾಲಯದ ಮುಂಭಾಗದಲ್ಲಿ ನಿರ್ಮಾಣಗೊಂಡಿದೆ. ಇದಕ್ಕೆ ಅವರೆಲ್ಲರ ಅವಿರತ ಶ್ರಮ, ಹೋರಾಟ ಅಂತಂದರೆ ಅತಿಶಯೋಕ್ತಿ ಆಗಲ್ಲ. ಜೊತೆಗೆ ಪ್ರತಿ ದಿವಸವೂ ಕೂಡ ಭಗವದ್ಭಕ್ತರು ತಮ್ಮ ದೇವತಾ ಸಾನ್ನಿಧ್ಯಕ್ಕೆ ಆಗಮಿಸಿ ಸೇವೆ ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಈ ದಿವಸ ಹನುಮ ಜಯಂತಿಯ ಶುಭ ಪವಿತ್ರ ದಿವಸ ನೂರಾರು ಜನಕ್ಕೆ ಪ್ರಸಾದ ವಿನಿಯೋಗವನ್ನು ಕೂಡ, ಸೇವೆಯನ್ನು ಕೂಡ ಇವತ್ತು ಸಂಘದ ವತಿ ನಡೆಸ್ತಾ ಇದೆ. ಪ್ರತಿ ವರ್ಷ ನಮ್ಮ ದೇವಾಲಯ ಅನ್ನದಾನ ಕಾರ್ಯಕ್ರಮಗಳು ಪ್ರತಿ ವರ್ಷ ವಿಜೃಂಭಣೆ ನಡೀತಾ ಇದೆ. ದೇವಸ್ಥಾನದ ಕಾಮಗಾರಿ ನಡೀತಾ ಇರೋದರಿಂದ ಈ ವರ್ಷ ಅನ್ನದಾನ ಮುತ್ತಾದಿ ಮಾತ್ರದ ಕಾರ್ಯಕ್ರಮಗಳು ಮುಂದಿನ ವರ್ಷ ನಡೀತದೆ.
ಸರ್ ಹೇಳಿ.
ನನ್ನ ಹೆಸರು ಪ್ರಕಾಶ್ ಅಂತ. ಪ್ರಸ್ತುತ ನಾನು ಈ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ಬಸವರಾಜಣ್ಣ ಅಂತ ನಮ್ಮ ಅಧ್ಯಕ್ಷರು, ಇವರು ದೀಕ್ಷಿತ್ ಅಂತ ನಮ್ಮ ಪ್ರಧಾನ ಅರ್ಚಕರು, ಇವರು ನಮ್ಮ ರವಿಯಣ್ಣ, ರಾಜಣ್ಣ, ಶಂಕರಣ್ಣ, ಯೋಗಣ್ಣ, ಹಾಗೆ ಹರೀಶಣ್ಣ, ಮಾಜಿ ಅಧ್ಯಕ್ಷ ಕೃಷ್ಣಣ್ಣ, ರಂಗಸ್ವಾಮಣ್ಣ, ನಮ್ಮ ಅರುಣಣ್ಣ ಅವರು ಮಾಜಿ ಅಧ್ಯಕ್ಷರು. ಇಷ್ಟೇ ಅಲ್ಲದೆ ನಮ್ಮ ಸಂಘದಲ್ಲಿ ಎಷ್ಟು ಜನ ನಾವಿದ್ದು ಅಷ್ಟು ಜನದ್ದು ಶ್ರಮ ಮತ್ತು ಸಾರ್ಥಕತೆ ಈ ದೇವಾಲಯದ ನಮ್ಮದೆಲ್ಲ ಶ್ರಮ ಸೇರಿ ನಮ್ಮದ್ರ ಜೊತೆಗೆ ಈ ತಾಲೂಕಿನ ಜನತೆದು ಆಶೀರ್ವಾದ ಮತ್ತು ಭಕ್ತರ ಕಾಣಿಕೆ ಎಲ್ಲ ಸೇರಿ ಈ ದೇವಾಲಯ ನಿರ್ಮಾಣಗೊಂಡಿದೆ. ಈ ದೇವಾಲಯ ನಿರ್ಮಾಣ ಆದಮೇಲೆ ಇದು ಪವಾಡ ಸ್ಥಳವಾಗಿ ರೂಪುಗೊಂಡಿದೆ. ನಮ್ಮ ದೀಕ್ಷಿತ್ ಅವ್ರು ಬಂದಮೇಲೆ, ಇದಕ್ಕಿಂತ ಮುಂಚೆ ಅವರು ಸುಧೀರ್ ಅಂತ ಇದ್ರು, ಅವರು ಈ ದೇವಾಲಯದ ಯಶಸ್ಸಲ್ಲಿ ಅವ್ರದ್ದು ಪಾಲಿದೆ. ಅವರ ನಂತರ ನಮ್ಮ ದೀಕ್ಷಿತ್ ಅವ್ರು ಬಂದವರೆ. ನಮಗೆ ಖುಷಿ ವಿಚಾರ ಏನಂದರೆ, ಇಲ್ಲಿಗೆ ಬಂದಮೇಲೆ ನಮ್ಮ ದೀಕ್ಷಿತರಿಗೆ ಈ ಸಂಸ್ಕೃತ ವೇದ ಪುರಾಣಗಳಲ್ಲಿ ಡಾಕ್ಟರೇಟ್ ಸಿಕ್ಕಿದೆ. ಇದು ನಮಗೆ ಖುಷಿ ಪಡೋ ವಿಚಾರ. ನಮ್ಗಲ್ದೇ ನಮ್ಮ
ಚಪ್ಪಾಳೆ.
ನಮ್ಮ ಸಂಘದಿಂದ, ನಮ್ಮ ಸಂಘದಿಂದ.
ಇಲ್ಲಿ ವಿನಾಯಕ ಕಾರು ಚಾಲಕರ ಸಂಘದವರು ಅಷ್ಟೇ ಅಲ್ಲದೆ ತಾಲೂಕಿನ ಜನತೆ ಖುಷಿ ಪಡೋಂಥ ವಿಚಾರ. ಈ ವಿಚಾರದಲ್ಲಿ ಇವರು ಡಾಕ್ಟರೇಟ್ ಸಿಕ್ಕಿದೆ. ಮತ್ತು ಮುಂದಿನ ತಿಂಗಳು ಅಯೋಧ್ಯೆಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಮ್ಮ ಟ್ರಸ್ಟ್ ಕಡೆಯಿಂದ ಹೋಗ್ತಾ ಇದ್ದಾರೆ.
ಟ್ರಸ್ಟ್ ಕಡೆಯಿಂದಲೇ.
ನಮಗೆ ನಾವೇ ಹೋದಷ್ಟು ಖುಷಿ ಆಗ್ತಾ ಇದೆ.
Okay sir,
ಅವ್ರಿಗೆ ಯಶಸ್ಸಾಗಲಿ, ಮುಂದೆ ಆಯುರು ಆರೋಗ್ಯ ಎಲ್ಲ ಇದು ಮಾಡಲಿ.
ರಾಷ್ಟ್ರ ಪ್ರಶಸ್ತಿ ಅನೌನ್ಸ್ ಆಗಿದೆ.
ಅದೇ ವಿಚಾರದಲ್ಲಿ ರಾಷ್ಟ್ರ ಪ್ರಶಸ್ತಿನೇ ಅವರಿಗೆ ಘೋಷಣೆ ಆಗಿದೆ.
ರಾಷ್ಟ್ರ ಪ್ರಶಸ್ತಿ ಅನೌನ್ಸ್ ಆಗಿದೆ.
ಅದನ್ನು ಪಡೆಯೋಕ್ಕೆ ಮುಂದಿನ ತಿಂಗಳು ದೆಹಲಿಗೆ ಹೋಗ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗಲಿ ಅಂತ ನಾವು ಸಂಘದ ಕಡೆಯಿಂದ ಬಯಸ್ತೀವಿ.
ಓಕೆ ಸ್ವಾಮೀಜಿ, ನಮ್ಮ ಕಡೆಯಿಂದನೂ ನಿಮಗೆ ಆಲ್ the best.
ಒಂದು ನಿಮಿಷ.
ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ನಿರ್ಮಿಸಿರುವಂತಹ ಅಶ್ವತ್ಥ ವೃತ್ತ ಅಥವಾ ಏನು ಅಶ್ವತ್ಥ ವೃಕ್ಷ ಏನಿದೆ, ಅದಕ್ಕೆ ಜೊತೆಯಲ್ಲಿ ಬೇವಿನ ಮರದ ಜೊತೆಯಲ್ಲಿ ವಿವಾಹವಾಗಿ ಅದರ ಒಂದು ಪೂಜೆಯನ್ನು ಮಾಡಿದಾಗ ಧನುರ್ಮಾಸದಲ್ಲಿರ್ಬೋದು ಅಥವಾ ಇತರೆ ಯಾವುದೇ ಸಂದರ್ಭದಲ್ಲಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿದಾಗ ಅವರ ದೋಷಗಳು. ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ನಿರ್ಮಿಸಿರುವಂತಹ ಅಶ್ವತ್ಥ ವೃತ್ತ ಅಥವಾ ಏನು ಅಶ್ವತ್ಥ ವೃಕ್ಷ ಏನಿದೆ, ಅದಕ್ಕೆ ಜೊತೆಯಲ್ಲಿ ಬೇವಿನ ಮರದ ಜೊತೆಯಲ್ಲಿ ವಿವಾಹವಾಗಿ ಅದರ ಒಂದು ಪೂಜೆಯನ್ನು ಮಾಡಿದಾಗ ಧನುರ್ಮಾಸದಲ್ಲಿರ್ಬೋದು ಅಥವಾ ಇತರೆ ಯಾವುದೇ ಸಂದರ್ಭದಲ್ಲಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿದಾಗ ಅವರ ದೋಷಗಳು ನಿವಾರಣೆಯಾಗುತ್ತವೆ ಹಾಗೂ ಅವರಿಗೆ ಸಕಲ ಅಭಿವೃದ್ಧಿಯಾಗುತ್ತವೆ. ಭಗವಂತ ಅಶ್ವತ್ಥನಾರಾಯಣ ಅಶ್ವತ್ಥ ವೃಕ್ಷದಲ್ಲಿ ನೆಲೆಸುತ್ತಾನೆ ಅನ್ನುವಂತಹ ಪ್ರತೀತಿ ಇದೆ. ಅದರ ಪಕ್ಕದಲ್ಲಿ ಬಿಳಿ ಎಕ್ಕದ ಗಿಡ ಇದೆ. ಅದು ಶ್ರೀ ಮಹಾಗಣಪತಿಯ ಒಂದು ಸನ್ನಿಧಿ ಅಥವಾ ಮಹಾಗಣಪತಿ ಆ ಬಿಳಿ ಎಕ್ಕದ ಗಿಡದಲ್ಲಿ ನೆಲೆಸಿರುತ್ತಾನೆ ಅನ್ನುವಂತಹ ಹಿಂದೂ ಧರ್ಮದಲ್ಲಿ ಒಂದು ಪ್ರತೀತಿ ಇದೆ. ಹಾಗಾಗಿ ಭಗವಂತನಿಗೆ ಬಿಳಿ ಎಕ್ಕದ ಹೂವಿನಿಂದ ಪೂಜೆಯನ್ನು ಮಾಡಿದಾಗ ಭಗವಂತ ವಿನಾಯಕ ನಮಗೆ.
ನಮಗೆ ಸರ್ವ ಒಂದು ಫಲಗಳನ್ನು ನೀಡ್ತಾನೆ ಅನ್ನುವಂಥದ್ದು ನಮ್ಮ ಎಲ್ಲ ಆಶಯ. ಹಾಗಾಗಿ ಈ ಅಶ್ವತ್ಥ ವೃತ್ತಕ್ಕೆ ಧನುರ್ಮಾಸದಲ್ಲಿ ಭಕ್ತಾದಿಗಳು ಬಂದು ಪ್ರದಕ್ಷಿಣೆಯನ್ನು ಹಾಕಿ ಅದರ ಸದುಪಯೋಗವನ್ನು ಪಡ್ಕೋತಾ ಇದ್ದಾರೆ ಹಾಗೂ ಪ್ರಯೋಜನವನ್ನು ಪಡೆದಿದ್ದಾರೆ.
Thank you Swami. Shri Vinayaka car ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ಚನ್ನರಾಯಪಟ್ಟಣ, ಇವರೆಲ್ಲರದು ಕೂಡ ತುಂಬ ಶ್ರಮ ಇವತ್ತು ಈ ಒಂದು ಹನುಮ ಜಯಂತಿ ದಿವಸ ಇದೆ. ತುಂಬ ಧನ್ಯವಾದಗಳು ಸರ್ ಎಲ್ಲರಿಗೂ ಕೂಡ.
ನಿಮಗೂ ಕೂಡ ಧನ್ಯವಾದಗಳು.
Thank you.